ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಜೀವನದಲ್ಲಿ ನಮಗೆಲ್ಲ ಒಂದು ಅನುಭವ ಖಂಡಿತ ಆಗಿರುತ್ತೆ ಅಲ್ವಾ? ನಾವು ಬಹಳ ಪ್ರೇಮದಿಂದ ಶ್ರಮದಿಂದ ಮಾಡಿರುವ ವಸ್ತುವನ್ನು ಯಾರಾದರೂ ಕಿತ್ಕೊಂಡ್ರೆ ಇಲ್ಲ ಹಾಳು ಮಾಡಿದರೆ ನಮಗೆ ತುಂಬ ಕೋಪ ಬರುತ್ತೆ, ಕೆಲವೊಂದು ಸರಿ ತುಂಬ ನೋವು ಆಗುತ್ತೆ. ಮೋಸ ಮಾಡಿ ಯಾರಾದರೂ ನಮ್ಮ ಕೆಲಸವನ್ನು ಕಿತ್ಕೊಂಡಾಗಿರ್ಬೋದು, ಇಲ್ಲ ಯಾರೋ ನಮ್ಮನ್ನು ನಂಬಿಸಿ ಮೋಸ ಮಾಡೋ ವಿಚಾರ ಆಗಿರ್ಬೋದು. ಈ ರೀತಿಯಾಗಿ ಕೆಲವೊಂದು ಸಾರಿ ಏನನ್ನಾದರೂ ಕಿತ್ಕೊಂಡಾಗ ಜೀವನದಲ್ಲಿ ನಮಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಹಾಗೆ ನಾವು ನಾವು ನಂಬಿದ ಗುರುವಿನ ಹತ್ರ ಕೂಡ ಅದನ್ನೇ ಹೇಳ್ತೀವಿ, ಬಾಬಾ ನನಗೆ ಎಷ್ಟೊಂದು ಅನ್ಯಾಯ ಆಯಿತು, ನೀವು ಆದರೂ ಸುಮ್ಮನೆ ಇದ್ದೀರಿ ಅಂತ ಹೇಳಿ ನಾವು ಅವರನ್ನು ಪ್ರಶ್ನೆ ಮಾಡ್ತೀವಿ. ಈ ರೀತಿ ನಾವು ಮಾಡೋದು ಸಹಜ ಅಲ್ವಾ? ಆದರೆ ಇಲ್ಲಿ ಇವತ್ತಿನ ಈ ಒಂದು ಸಂದೇಶ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವಿಗೆ ಕಾರಣ ಖಂಡಿತ ಆಗುತ್ತೆ ಸ್ನೇಹಿತರೆ. ಹಾಗಾದರೆ ನಿಮ್ಮ ಜೊತೆ ಈ ರೀತಿಯಾದ ಅನುಭವಗಳು ನಡೆದ ಮೇಲೆ ನಿಮ್ಮ ಜೀವನ ಯಾವ ರೀತಿ ಒಂದು ಪರಿವರ್ತನೆ ತಗೊಂಡಿದೆ ಅಂತೇಳಿ ನೀವು ಸ್ವಲ್ಪ ಶಾಂತವಾದ ಮನಸ್ಸಿನಿಂದ ಯೋಚನೆ ಮಾಡಿ. ಹಾಗಾದರೆ ಮುಂದೆ ನಾನು ಇದನ್ನು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಇಂತಹ ಘಟನೆಗಳು ಒಂದು ವಿಶೇಷವಾದ ಅವಕಾಶಗಳ ಕಡೆ ನಮ್ಮನ್ನು ಕರ್ಕೊಂಡು ಹೋಗ್ತವೆ. ಯಾವುದೋ ಒಂದು ಸಂಬಂಧ, ಪ್ರೀತಿಯ ಸಂಬಂಧವೇ ಆಗಿರ್ಬೋದು, ಅದು ಇದ್ದಕ್ಕಿದ್ದ ಹಾಗೆ ದೂರವಾದಾಗ ನಮಗೆ ಅನಿಸತ್ತೆ, ಎಲ್ಲ ಕಳೆದುಕೊಂಡೆ, ಇನ್ನೇನು ಮುಗೀತು ನನ್ನ ಜೀವನ ಅನ್ನೋ ರೀತಿಲಿ ಅಂದ್ಕೊಳ್ತೀರ, ನೋವಾಗತ್ತೆ. ಆದರೆ ಆ ಮನಸ್ಸಿನ ಗಾಯ, ಆ ನೋವು ತಪ್ಪಾದ ವ್ಯಕ್ತಿಯಿಂದ ನಿಮ್ಮನ್ನು ರಕ್ಷಿಸಿರತ್ತೆ. ಅದು ನಿಮಗೆ ನಂತರದ ದಿನಗಳಲ್ಲಿ ಅನುಭವಕ್ಕೆ ಬರುತ್ತೆ. ನೀವು ಬಯಸಿದ ದಾರಿ ನಿಮಗೆ ಮುಚ್ಚಿದ ಅನುಭವ ಈಗ ಆಗ್ತಾ ಇದೆ. ಅದೇ ಮುಚ್ಚಿದ ದಾರಿ ದೊಡ್ಡ ಒಂದು ಅನಾಹುತದಿಂದ, ಮೋಸದಿಂದ, ವಂಚನೆಯಿಂದ ನಿಮ್ಮನ್ನು ಉಳಿಸಿರತ್ತೆ. ಇದು ಕೂಡ ನಿಮಗೆ ಮುಂದೆ ಅನುಭವ ಆಗುತ್ತೆ. ಹಾಗಾದರೆ ಇಲ್ಲಿ ಈಗಿನ ನಿಮ್ಮ ಪ್ರಶ್ನೆಗಳಿಗೆ, ಇಂಥದ್ದೇ ಒಂದು ಗೊಂದಲಗಳಿಗೆ ಉತ್ತರ ಈ ಒಂದು ಸಣ್ಣ ಕಥೆಯಾಗಿರತ್ತೆ. ನಂತರ ಮತ್ತೆ ನಿಮಗೆ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನಾನು ಮುಂದೆ ಕೊಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಈ ಕಥೆಯನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ. ಒಂದು ಸಮುದ್ರದಲ್ಲಿ ಒಂದು ಆಮೆ ಇರುತ್ತೆ. ತನ್ನದೇ ಆದ ಮೊಟ್ಟೆಗಳಿಂದ ಆ ಮರಿಗಳು ಆಗಿನ್ನೂ ಹೊರಗೆ ಬಂದಿರ್ತವೆ. ಹಾಗಾಗಿ ಆಮೆ ಒಂದು ದಿನ ಆ ಮರಿಗಳನ್ನೆಲ್ಲ ಕರ್ಕೊಂಡು ಸಮುದ್ರದ ದಡದಲ್ಲಿ ಹೋಗ್ತಾ ಇರತ್ತೆ. ಹಾಗೆ ಆಮೆ ಒಂದ್ಸರಿ ತಿರುಗಿ ನೋಡಿದಾಗ ಅದಕ್ಕೆ ಆ ತನ್ನ ಹೆಜ್ಜೆ ಗುರುತುಗಳು, ತನ್ನ ಮರಿಗಳ ಹೆಜ್ಜೆ ಗುರುತುಗಳು ಅದರ ಜೊತೆಗಿರೋದು, ಅದನ್ನು ಕಂಡು ತುಂಬ ಖುಷಿಯಾಗತ್ತೆ. ಅದಕ್ಕೆ ತುಂಬ ಒಂದು ಹೆಮ್ಮೆ, ಅಂದರೆ ಪ್ರೌಡ್ ಫೀಲ್ ಆಗತ್ತೆ. ತನ್ನ ಆ ಮರಿಗಳ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು, ಆ ಹೆಜ್ಜೆಯ ಗುರುತುಗಳನ್ನು ಕಂಡು ಅದಕ್ಕೆ ತುಂಬ ಅಂದರೆ ತುಂಬ ಸಂತೋಷ ಆಗತ್ತೆ. ಹಾಗೆ ಮುಂದೆ ಹೋಗ್ತಾ ಇರತ್ತೆ. ಆಗಾಗ ಹಿಂದೆ ತಿರುಗಿ ಮತ್ತೆ ಅದೇ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಸಂತೋಷದಿಂದ ನೋಡ್ತಾ ಇರತ್ತೆ. ಮತ್ತೆ ಮರಿಗಳ ಜೊತೆ ಮುಂದೆ ಸಾಗ್ತಾ ಇರತ್ತೆ. ಅದರ ಮನಸ್ಸಿನಲ್ಲಿ ಅದಕ್ಕೆ ಅನಿಸುತ್ತೆ, ಈ ಹೆಜ್ಜೆಗಳು ನನ್ನ ಗುರುತುಗಳಾಗಿವೆ, ನನ್ನ ಒಂದು ಶ್ರಮದ ಫಲವಾಗಿವೆ ಅಂತೇಳಿ ಅದಕ್ಕೆ ಅನಿಸುತ್ತೆ.
ಆ ತಕ್ಷಣವೇ ದೊಡ್ಡದಾದ ಒಂದು ಅಲೆ ಬಂದು ಅದರ ಮತ್ತು ಅದರ ಮರಿಗಳ ಹೆಜ್ಜೆ ಗುರುತುಗಳನ್ನು ಅಳಿಸ್ಬಿಡುತ್ತೆ. ಇದರಿಂದ ಆಮೆಗೆ ತಕ್ಷಣ ತುಂಬ ದುಃಖ ಆಗತ್ತೆ. ಹಾಗೆ ಅದರ ಸಂತೋಷ ಕ್ಷಣದಲ್ಲೇ ಕೋಪವಾಗಿ ಬದಲಾಗತ್ತೆ. ಅದು ಆ ಅಲೆಗಳಿಗೆ ಹೇಳುತ್ತೆ, ನಾನು ನೀನು ಎಷ್ಟು ವರ್ಷಗಳಿಂದ ಜೊತೆಗೆ ಇದ್ದೀವಿ, ಆದರೂ ಕೂಡ ನೀನು ಈ ರೀತಿ ಮಾಡಿದ್ದು ತಪ್ಪಲ್ವಾ ಅಂತ ಹೇಳಿ. ನಾನು ನಿನ್ನನ್ನು ನನ್ನ ಗೆಳೆಯ ಅಂತ ಹೇಳಿ ಅಂದ್ಕೊಂಡಿದ್ದೆ, ಆದರೆ ನೀನು ನನ್ನ ಮತ್ತು ನನ್ನ ಮರಿಗಳ ಹೆಜ್ಜೆಯ ಗುರುತುಗಳನ್ನು, ಆ ಸಂತೋಷದ ಕ್ಷಣಗಳನ್ನು ಅಳಿಸ್ಬಿಟ್ಟೆಲ್ಲ ಅಂತ ಹೇಳಿ ಆ ಅಲೆಗಳಿಗೆ ಹೇಳುತ್ತೆ. ಆ ಅಲೆಗಳು ಸ್ವಲ್ಪ ಹೊತ್ತು ಮೌನವಾಗಿರ್ತವೆ. ನಂತರ ನಿಧಾನವಾಗಿ ಉತ್ತರ ಕೊಡುತ್ತೆ, ಗೆಳೆಯ ಸ್ವಲ್ಪ ಹಿಂತಿರುಗಿ ಆದರೂ ನೋಡು. ಆಗ ಆಮೆ ಹಿಂತಿರುಗಿ ನೋಡುತ್ತೆ. ಆಗ ಅಲ್ಲಿ ಮೀನು ಹಿಡಿಯುವ ಬಲೆಗಾರರು ಮೀನನ್ನು ಹಿಡಿಲಿಕ್ಕೆ ಬಲೆಯನ್ನು ತಗೊಂಡು ಬರ್ತಾ ಇರ್ತಾರೆ. ಆಗ ಮತ್ತೆ ಅಲೆ ಹೇಳುತ್ತೆ, ಅವರು ನಿನ್ನನ್ನು ನಿನ್ನ ಮಕ್ಕಳನ್ನು ನೋಡಿದರೆ ಸುಮ್ಮನೆ ಬಿಡ್ತಾರಾ? ಅವರು ನಿನ್ನನ್ನು ನಿನ್ನ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ, ನಿನ್ನನ್ನು ಅವರ ಆಹಾರವಾಗಿ ಬಳಸ್ಕೊಳ್ತಾರೆ. ಹೇ ಗೆಳೆಯ, ಹಾಗಾಗಿ ನಿನ್ನ ಮತ್ತು ನಿನ್ನ ಮರಿಯ ಹೆಜ್ಜೆ ಗುರುತುಗಳನ್ನು ನಾನು ಅಳಿಸಿದ್ದು, ಇಲ್ಲ ಅಂದರೆ ಆ ಹೆಜ್ಜೆ ಗುರುತುಗಳ ಆಧಾರದ ಮೇಲೆ ಅವರು ನಿನ್ನನ್ನು ಹಿಂಬಾಲಿಸ್ತಾರೆ, ನಿನ್ನನ್ನು ನಿನ್ನ ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಡ್ತಿದ್ರು. ಹಾಗಾಗಿ ನಾನು ನನ್ನ ಅಲೆಗಳ ಮೂಲಕ ನಿನ್ನ ಮತ್ತು ನಿನ್ನ ಮರಿಗಳ ಹೆಜ್ಜೆಯ ಗುರುತನ್ನು ಅಳಿಸ್ಬಿಟ್ಟೆ ಅಂತ ಹೇಳಿ ಆ ಅಲೆ ಹೇಳುತ್ತೆ. ಸ್ನೇಹಿತರೆ, ಆಗ ಆಮೆಯ ಕಣ್ಣುಗಳಲ್ಲಿ ಒಂದು ಕೃತಜ್ಞತೆಯ ಕಣ್ಣು ನೀರು ತುಂಬುತ್ತೆ. ಆನಂದ ಬಾಷ್ಪ ಅಂತಾರಲ್ಲ, ಆ ರೀತಿ ಒಂದು ಕಣ್ಣು ನೀರು ತುಂಬುತ್ತೆ. ಅದಕ್ಕೆ ಅರ್ಥ ಆಯಿತು, ಯಾವುದು ನನ್ನ ಅಸ್ತಿತ್ವ ಅಳಿಸ್ತು, ನನ್ನ ಗುರುತನ್ನು ಅಳಿಸ್ತು ಅಂತೇಳಿ ಅಂದ್ಕೊಂಡಿದ್ನೋ ಅದೇ ನನ್ನ ರಕ್ಷಣೆ ಮಾಡಿತ್ತು ಅನ್ನೋ ರೀತಿಲಿ. ಹಾಗೆ ಸ್ನೇಹಿತರೆ, ಈ ಕಥೆಯಿಂದ ನಮ್ಮ ಜೀವನದಲ್ಲಿ ಅಳಿಸಿದ ಗುರುತುಗಳು ಸೋಲಲ್ಲ, ನೋವಲ್ಲ, ದುಃಖವಲ್ಲ, ಅದು ನಮ್ಮ ಒಳಿತೇ ಆಗಿರುತ್ತೆ, ರಕ್ಷಣೆಯೇ ಆಗಿರುತ್ತೆ ಒಂದಲ್ಲ ಒಂದು ರೀತಿಲಿ. ನಾವು ಗುರುವನ್ನು ನಂಬಿದ್ದೀವಿ, ಆಧ್ಯಾತ್ಮಿಕ ಪಯಣದಲ್ಲಿದ್ದೀವಿ, ಭಗವಂತನ ಶರಣದಲ್ಲಿದ್ದೀವಿ ಅಂದರೆ ಅವರು ಈ ರೀತಿಯಾಗಿ ಒಂದಲ್ಲ ಒಂದು ರೀತಿಲಿ ನಮ್ಮ ಜೀವನದಿಂದ ಕೆಟ್ಟದನ್ನು ದೂರ ಮಾಡ್ತಾರೆ. ನಮಗೆ ಯಾವುದು ಅರ್ಹವಾಗಿರೋದಿಲ್ಲ ಅದನ್ನು ದೂರ ಮಾಡ್ತಾರೆ. ನಮ್ಮ ಜೀವನವನ್ನು ವಿಶೇಷವಾಗಿಸ್ಲಿಕ್ಕೆ ಯಾವುದು ಅಡ್ಡಿಯಾಗಿರುತ್ತೋ ಆ ಎಲ್ಲ ರೀತಿಯ ವಿಚಾರಗಳನ್ನು, ಜನರನ್ನೇ ಆಗಿರ್ಬೋದು, ಕೆಲವು ಕೆಟ್ಟ ಕರ್ಮಗಳನ್ನೇ ಆಗಿರ್ಬೋದು, ನಮ್ಮಿಂದ ದೂರ ಮಾಡ್ತಾ ಮಾಡ್ತಾ ನಮ್ಮನ್ನು ವಿಶೇಷವಾದದ್ದರ ಕಡೆ ಕರ್ಕೊಂಡು ಹೋಗುವ ಪ್ರಯತ್ನ ನಮ್ಮ ಗುರು ಮಾಡ್ತಾರೆ. ಅವರ ಶರಣದಲ್ಲಿ ನಾವಿದ್ದೀವಿ ಅಂದರೆ ನಮ್ಮ ಸಂಪೂರ್ಣ ಭಾರ ಅವರದ್ದಾಗಿರುತ್ತೆ. ಹಾಗಾಗಿ ನಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಅವರು ಗಮನಿಸ್ತಾ ಇರ್ತಾರೆ. ನಮ್ಮ ಜೀವನದಲ್ಲಿ ಏನಿರಬೇಕು, ಏನಿರಬಾರ್ದು, ಯಾವ ನಿರ್ಧಾರ ಸರಿ, ಯಾವುದು ತಪ್ಪು ಅನ್ನುವ ಒಂದು ವಿವೇಕವನ್ನು ನಮಗೆ ಹೆಜ್ಜೆ ಹೆಜ್ಜೆಗೂ ಮೂಡಿಸೋದ್ರ ಜೊತೆಗೆ ನಾವು ಸರಿಯಾದ ತೀರ್ಮಾನವನ್ನು ತಗೊಳ್ಳೋಕ್ಕೆ, ಸರಿಯಾದ ನಿರ್ಧಾರವನ್ನು ಮಾಡಿ ನಮ್ಮ ಜೀವನದಲ್ಲಿ ಒಂದು ವಿಶೇಷವಾದದ್ದನ್ನು ಪಡ್ಕೊಳ್ಳೋಕ್ಕೆ ನಮಗೆಲ್ಲ ರೀತಿಲೂ ಸಹಾಯ ಮಾಡ್ತಿರ್ತಾರೆ. ಹಾಗಾಗಿ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಯಾರದ್ದೋ ಒಂದು ವರ್ತನೆ ಆಗಿರ್ಬೋದು, ಯಾರೋ ದೂರ ಆಗಿದ್ದಾಗಿರ್ಬೋದು, ಕೆಲವು ವ್ಯವಹಾರಗಳಾಗಿರ್ಬೋದು, ಮೋಸ ಆಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ಕೆಲವು ನಿರ್ಣಯ ನಿರ್ಧಾರಗಳನ್ನು ನೋಡಿ ಅಂತ್ಯ ಅದೇ ಅಂತೇಳಿ ನಾವು ತೀರ್ಮಾನ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಶಾಂತವಾಗಿ ನಿಮ್ಮ ಹೃದಯದ ಮಾತನ್ನ ಕೇಳಿ. ನಿಮ್ಮ ಜೀವನದಿಂದ ದೂರವಾಯಿತು, ಅಳಿಸ್ ಹೋಯ್ತು ಅಂತ ಹೇಳಿ ನೀವೇನು ಅನ್ಕೊಂಡಿದ್ದೀರಾ, ಆ ಅಳಿಸಿದ ಪ್ರತಿ ಹೆಜ್ಜೆಯ ಗುರುತುಗಳು ಒಂದು ಸೋಲಲ್ಲ. ಕೆಲವು ಬಾರಿ ಅದೇ ನಿಮಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ, ನಿಮ್ಮ ವಿಶೇಷವಾದ ಜೀವನಕ್ಕೆ ದಾರಿಯನ್ನು ಮಾಡಿಕೊಟ್ಟಿರುತ್ತೆ. ಈ ಕೆಲಸ ಕೈ ತಪ್ಪು ಹೋಗಿದೆ ಅಂದರೆ ಅಲ್ಲಿ ಆ ಗುರುವಿನಲ್ಲಿ ನೀವು ಸಮರ್ಪಣೆ ಆಗಿದ್ದೀರಾ ಅಂದರೆ ನಿಮಗೆ ಬೇರೆದ್ದೇ ಒಂದು ಆಯ್ಕೆಯನ್ನು ಅವ್ರು ಮಾಡಿ ಸಿದ್ಧಪಡಿಸಿ ನಿಮಗೋಸ್ಕರ ಕಾಯ್ತಾ ಇರ್ತಾರೆ, ಅದನ್ನು ಕೊಡಬೇಕು ಅಂತೇಳಿ. ಯಾಕಂದರೆ ನೀವು ಎಷ್ಟು ಗುರುವಿನಲ್ಲಿ ಸಮರ್ಪಣೆ ಆಗ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನವನ್ನು ಉತ್ತಮ ಉತ್ತಮಗೊಳಿಸ್ತಾ ಹೋಗ್ತಾರೆ. ಉತ್ತಮ ಉತ್ತಮವಾದದ್ದೇ ನಿಮ್ಮ ನಿಕಟ ಸಂಪರ್ಕಕ್ಕೆ ಬರುವ ಹಾಗೆ ಮಾಡ್ತಾರೆ. ಪ್ರತಿಯೊಂದು ಏಳು ಬೀಳುಗಳಾಗಿರ್ಬೋದು, ಪ್ರತಿಯೊಂದು ಮೋಸ ವಂಚನೆ ಆಗಿರ್ಬೋದು, ಪ್ರತಿಯೊಂದು ಏನೋ ಸೋಲು ಗೆಲುವು ಇವೆಲ್ಲ ಏನಿದಾವಲ್ಲ ಇವೆಲ್ಲವೂ ಕೂಡ ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ತಿದ್ದುತ್ತಾ ಇದ್ದಾವೆ, ನಿಮ್ಮಿಂದ ಒಂದು ಹೊಸದನ್ನು ಪಡ್ಕೊಳ್ಳೋಕ್ಕೆ ಪ್ರೇರಣೆ ಕೊಡ್ತಾ ಇದ್ದಾವೆ, ಒಟ್ಟಾರೆಯಾಗಿ ಒಂದು ಒಳ್ಳೆಯದ್ರ ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರ್ತವೆ. ಹಾಗಾಗಿ ಈ ಕ್ಷಣಿಕವಾಗಿ ನಿಮ್ಮ ಮನಸ್ಸಲ್ಲಿ ಏನಾದರೂ ಆ ರೀತಿ ಯಾರೋ ನನ್ನನ್ನು ಬಿಟ್ಟು ಹೋಗ್ಬಿಟ್ರು, ಅರ್ಧಕ್ಕೆ ಕೈ ಕೊಟ್ಟು ಹೋಗ್ಬಿಟ್ರು, ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅದನ್ನು ಸಕಾರಾತ್ಮಕವಾಗಿ ನೀವು ಒಂದು ಒಳ್ಳೆಯ ತಿರುವಿನೊಡೆ ಕರ್ಕೊಂಡು ಹೋಗ್ತಾ ಇರುವ ದಾರಿ ಇದು ಅನ್ನೋ ರೀತಿಲಿ ಯೋಚಿಸ್ರಿ. ಅದೇ ನೀವು ನಂಬಿಕೆ ಭರವಸೆಯನ್ನು ಕಳ್ಕೊಂಡು ಮುಂದೆ ದಾರಿನೇ ಇಲ್ಲ, ಅಂತ್ಯ ಆಗ್ಬಿಡ್ತು, ನನ್ನ ಜೀವನ ಇನ್ನು ಮುಗೀತು ಅನ್ನೋ ರೀತಿಲಿ ನಕಾರಾತ್ಮಕವಾಗಿ ಚಿಂತಿಸಿ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ಬೇಡಿ. ಚಿಂತೆ ಯಾವಾಗಲೂ ಚಿತೆ ಏರುವಂತೆ ಮಾಡುತ್ತೆ. ಚಿಂತನೆ ಯಾವಾಗಲೂ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ನಮ್ಮನ್ನು ಹೊರಗೆ ತರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ, ಆ ನಂಬಿಕೆ ಇರಲಿ. ಆ ಗುರುವು ನಿಮ್ಮ ಜೀವನದಲ್ಲಿ ಏನೇ ಮಾಡಿದರೂ ಕೂಡ ಉತ್ತಮವಾದ ದಡವನ್ನೇ ನಿಮಗೆ ಸೇರಿಸ್ತಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ಅವರಲ್ಲಿ ಸಮರ್ಪಣೆಯಾಗಿದ್ದೀರಾ ಅಂದರೆ ನಂಬಿಕೆ ಇರಬೇಕು. ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯೋ ಅದಕ್ಕೊಂದು ಒಳ್ಳೆಯ ಕಾರಣ ಇದೆ. ಕಾರಣ ಇಲ್ಲದೆ ಯಾವುದೇ ರೀತಿ ಒಂದು ಕರ್ಮ ನಮ್ಮನ್ನು ಬೆನ್ನತ್ತಿ ಬರೋದಿಲ್ಲ. ಯಾರೂ ಕೂಡ ನಮಗೆ ವಂಚನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಬಿಟ್ಟು ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಅವ್ರು ಬಿಟ್ಟು ಹೋಗ್ತಾ ಇದ್ದಾರೆ, ಒಂದು ಮೋಸ ಸಿಕ್ಕಿದೆ ಅಂದರೆ ಅದೆಲ್ಲವೂ ಒಂದು ಪಾಠ ಆಗಿರುತ್ತೆ. ಆ ಪಾಠದ ಮೂಲಕ ನೀವು ಒಂದು ಹೊಸ ತಿರುವಿಗೆ, ಹೊಸ ಒಂದು ವಿಶೇಷದ ಜೀವನದ ಕಡೆ ನೀವು ಕಾಲಿಡಲಿಕ್ಕೆ ಸಾಧ್ಯ ಮಾಡಿಕೊಟ್ಟಿರತ್ತೆ. ಒಂದು ಬಾಗಿಲು ಮುಚ್ಚಿದೆ ನಿಮಗೋಸ್ಕರ ಅಂದರೆ ಅದು ಒಳ್ಳೆಯದಕ್ಕೆ ಮುಚ್ಚಿದೆ ಅಂತ ಹೇಳಿ ಅಂದ್ಕೊಳ್ಳಿ. ಯಾಕಂದರೆ ನಿಮಗೋಸ್ಕರ ನೀವು ನಂಬಿದ ಗುರು ವಿಶೇಷವಾದ ಬಾಗಿಲನ್ನು ತೆರೀಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನೀವು ಅವರನ್ನು ಒಂದು ಕ್ಷಣಕಾಲನಾದರೂ ಮರೆತು ಬಿಡ್ಬೋದು ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ, ಒತ್ತಡದಲ್ಲಿ. ಆದರೆ ನಿಮ್ಮ ಮೇಲೆ ಅವರ ದೃಷ್ಟಿ ಕೊಂಚವೂ ಕೂಡ ಕದಲೋದಿಲ್ಲ. ಯಾಕಂದರೆ ನೀವು ಅಷ್ಟರ ಮಟ್ಟಿಗೆ ದೃಢವಾದ ವಿಶ್ವಾಸವಿಟ್ಟು ಅವರಲ್ಲಿ ಶರಣಾಗಿದ್ದೀರಾ ಅಂದರೆ ನಿಮ್ಮ ಪ್ರತಿಯೊಂದು ಚಲನ ವಲನಗಳನ್ನು ಅವರು ಗಮನಿಸ್ತಾನೆ ಇರ್ತಾರೆ. ಯಾವ ಸಂದರ್ಭದಲ್ಲಿ ನಿಮಗೆ ಪಾಠ ಸಿಗಬೇಕು, ಅದರಿಂದ ನೀವು ಯಾವ ರೀತಿ ಒಂದು ವಿಶೇಷವಾದದನ್ನು ಪಡ್ಕೊಳ್ಳೋಕ್ಕೆ ಒಂದು ತಿರುವು ತಗೊಳ್ಬೇಕು, ಎಲ್ಲ ರೀತಿಯ ಯೋಜನೆಯನ್ನು ಅವರು ಮಾಡ್ತಾ ಇರೋದಕ್ಕೆ ಕೆಲವೊಂದು ಸಾರಿ ನಿಮ್ಮ ಜೀವನದಲ್ಲೇ ಅನಗತ್ಯ ಜನರು, ಅನಗತ್ಯ ವಿಚಾರಗಳು ದೂರವಾಗ್ತಾ ಇರೋದು, ವಾಸ್ತವವಾಗಿ ನಿಮಗೆ ಅದರ ಅರ್ಥ ಆಗ್ತಾ ಇರೋದು, ಪರಿಸ್ಥಿತಿಗಳನ್ನು ಬದಲಾಯಿಸ್ಕೊಂಡು ನಿಮ್ಮ ಜೀವನದ ಜೊತೆ ನೀವು ಒಂದು ಒಳ್ಳೆಯ ಉತ್ತಮವಾದ ಒಂದು ಸಂಪರ್ಕವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತಾ ಇರೋದು. ಅಂದರೆ ಬಾಬಾ ಮೊದಲು ನಿಮ್ಮನ್ನು ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ. ಅದರ ಮೂಲಕ ಒಂದು ಆತ್ಮವಿಶ್ವಾಸವನ್ನು ಗಟ್ಟಿಗೊಳಿಸಿ ನಿಮಗೆ ಒಂದು ವಿಶೇಷವಾದದ್ದನ್ನು, ಉತ್ತಮವಾದ ದಡವನ್ನು, ಉತ್ತಮವಾದ ಜೀವನವನ್ನು, ಉತ್ತಮವಾದ ಕೆಲಸವನ್ನು, ಉತ್ತಮವಾದ ಆರೋಗ್ಯವನ್ನು, ಉತ್ತಮವಾದ ಜೀವನ ಸಂಗಾತಿ, ಉತ್ತಮವಾದ ಸಂತಾನ, ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಮನಸ್ಸಲ್ಲಿರುವ ಇಚ್ಛೆಗಳು ಇವೇ ಆಗಿದೆಯಲ್ಲ, ಹಾಗಾಗಿ ಇಲ್ಲಿ ಗುರುವು ಅದಕ್ಕೆ ತಕ್ಕ ಹಾಗೆ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ನಡೆಸ್ತಾ ಇದ್ದಾರೆ. ನೀವು ಪರಿಪೂರ್ಣವಾಗಿ ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ನೀವು ನನ್ನ ಜೊತೆಗಿದ್ದೀರಾ ಅಂದರೆ ಖಂಡಿತ ನನಗೆಲ್ಲ ಒಳ್ಳೆಯದೇ ಆಗುತ್ತೆ ಅನ್ನುವ ನಿಮ್ಮ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ. ಹಾಗಾಗಿ ಪ್ರಾರ್ಥನೆ ನಿಮ್ಮದು ಏನೇ ಆಗಿದ್ರೂ ಕೂಡ, ಅಬ್ಬಾ ನನ್ನ ಆಸೆ ನನ್ನ ಇಚ್ಛೆಯ ಪ್ರಾರ್ಥನೆ ಇದಾಗಿದೆ ತಂದೆ, ಆದರೆ ನನಗೆ ಯಾವುದು ಸರಿಯೋ ಉತ್ತಮವೋ ಅದನ್ನೇ ನನಗೆ ನೀವು ಕೊಡಿ ಅನ್ನೋ ರೀತಿಲಿ ನೀವು ದೃಢವಾದ ವಿಶ್ವಾಸದಿಂದ ಸಮರ್ಪಣೆಯಾದಾಗ, ಅಂದರೆ ಪೂರ್ಣವಾಗಿ ನಿಮ್ಮ ಇಚ್ಛೆಗಳ ಜೊತೆ ನೀವು ಕೂಡ ಸೆರೆಂಡರ್ ಆದಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಅವರ ಆಶೀರ್ವಾದ ಕೃಪೆಯ ಮೂಲಕ ನಿಮಗೆ ಹಂತ ಹಂತವಾಗಿ ಸಮಯಕ್ಕೆ ಅನುಗುಣವಾಗಿ ಸಿಗ್ತಾ ಹೋಗ್ತವೆ ಜೀವನದುದ್ದಕ್ಕೂ. ಅವರೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ನೀವು ಯಾವುದಕ್ಕೂ ಹೆದರೋ ಅವಶ್ಯಕತೆಯೇ ಇರೋದಿಲ್ಲ. ಒಮ್ಮೆ ಯೋಚಿಸಿ ನೋಡಿ ಸ್ನೇಹಿತರೆ. ಕತೆ ಹಾಗೆ ಕತೆಯ ಸಾರ ನಿಮಗೆ ಇಷ್ಟವಾಗಿದ್ದರೆ, ಅರ್ಥಪೂರ್ಣ ಅಂತೇಳಿ ನಿಮ್ಗೆ ಅನಿಸಿದರೆ, ಖಂಡಿತ ನನ್ನ ಜೀವನದಲ್ಲೂ ಈ ರೀತಿ ಆಗಿದೆ ಅದರ ಅನುಭವ ಅಂತೇಳಿ ನಿಮ್ಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.